Hello, hi, good evening friends. ನಾಲ್ಕು ಆಗಸ್ಟ್ ಎರಡ್ ಸಾವಿರದ ಹದಿನೇಳರ ಪ್ರಚಲಿತ ಘಟನೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. NOTA NOTA ಅಂದರೆ none of the above option. ಇದನ್ನ E V M electronic voting ಮಷಿನ್ಗಳಲ್ಲಿ ಮತ್ತು ಬ್ಯಾಲೆಟ್ ಪೇಪರ್ಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ಅಳವಡಿಸಲಾಗಿದೆ. ಅಂದರೆ ಸುಪ್ರೀಂ ಕೋರ್ಟ್ ಒಂದು ವರ್ಡಿಕ್ಟ್ ಕೊಟ್ಟ ಮೇಲೆ none of the above option ಅನ್ನ ಈ ಇ ವಿ ಎಂ ಮತ್ತು ಬ್ಯಾಲೆಟ್ ಪೇಪರ್ನಲ್ಲಿ ಅಳವಡಿಸಬೇಕಂತ ಎಲೆಕ್ಷನ್ ಕಮಿಷನ್ಗೆ ಒಂದು ನೋಟಿಸ್ ಅನ್ನ ಕೊಟ್ಟಿತ್ತು, ಆದೇಶವನ್ನ ಕೊಟ್ಟಿತ್ತು. ಸೊ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ none of the above option ಅನ್ನ ಅಳವಡಿಸಲಾಗಿದೆ. None of the option none of the above option ಇದನ್ನ ಯೂಸ್ ಮಾಡೋದು ಯಾವುದಕ್ಕಂದ್ರೆ, ಒಬ್ಬ ಅಭ್ಯರ್ಥಿ ಅವನು ಮತವನ್ನ ಏನು ಚಲಾವಣೆ ಮಾಡ್ತಾನೆ, ಮತವನ್ನ ಹಾಕ್ತಾನೆ, ಅಂತ ಸಂದರ್ಭದಲ್ಲಿ ಅವನು ಆ ಮತಕ್ಷೇತ್ರದಿಂದ ಕಾನ್ಸ್ಟಿಟ್ಯೂನ್ಸಿಯಿಂದ ಕಂಟೆಸ್ಟ್ ಮಾಡುವ ಅಭ್ಯರ್ಥಿಗಳ ವಿರುದ್ಧ ಅವನು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ರೆ ಅವನು ಅವಾಗ none of the above option ಅವನು ಯೂಸ್ ಮಾಡ್ಬೋದು. ಹಾಗಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಈ ಒಂದು ಆಪ್ಷನ್ ಅನ್ನು ಅಳವಡಿಸೋಸ್ಕರ ಎಲೆಕ್ಷನ್ ಕಮಿಷನ್ಗೆ ಒಂದು ನೋಟಿಸ್ ಅನ್ನ, ಒಂದು ಆದೇಶನ ಕೊಟ್ಟಿತ್ತು. ಅದು ಈಗ ಜಾರಿಯಲ್ಲಿದೆ. ಈಗ ನ್ಯೂಸ್ ಅಲ್ಲಿ ಯಾಕಿದೆ ಅಂದ್ರೆ, none of the above option ಅನ್ನ ಈಗ ಗುಜರಾತ್ನ ಒಂದು ರಾಜ್ಯಸಭಾ ಎಲೆಕ್ಷನ್ ಬರ್ತಾ ಇದೆ, ಅದರಲ್ಲಿ ಈ ಒಂದು ಆಪ್ಷನ್ ನ ತೆಗಿಬೇಕಂತ ಗುಜರಾತ್ನ ಕಾಂಗ್ರೆಸ್ ಲೀಡರ್ಸು ಪಿಟಿಷನ್ ನ ಫೈಲ್ ಮಾಡಿದ್ರು. ಆದ್ರೆ ಈಗ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅಂದ್ರೆ, ಇದು ಮೂರು ವರ್ಷಗಳಿಂದ ಜಾರಿಯಲ್ಲಿದೆ, ಈಗ ಯಾಕೆ ತೊಂದರೆ ಇದೆ ಅಂತ ಅವರಿಗೆ ಒಂದು ಕ್ವಶನ್ ಅನ್ನ ಹಾಕಿ ಇದನ್ನ ಹೀಗೆ ಇರುತ್ತೆ, ಇದನ್ನ ತೆಗೆದಕ್ಕೆ ಸಾಧ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ಒಂದು ಒಂದು ವರದಿಯನ್ನ ಕೊಟ್ಟಿದೆ, ಒಂದು ಮಾಹಿತಿಯನ್ನ ಹೇಳಿದೆ ಈ ತರ. ಓಕೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಈ ಒಂದು ಜಜ್ಮೆಂಟ್ ಅನ್ನ ಕೊಟ್ಟಿತ್ತು. ಏನಂದ್ರೆ ಎಲೆಕ್ಷನ್ ಕಮಿಷನ್ಗೆ ಡೈರೆಕ್ಟ್ ಮಾಡಲಾಗಿತ್ತು, ಈ ಇ ವಿ ಎಂ ಮತ್ತು ಬ್ಯಾಲೆಟ್ ಪೇಪರ್ಸ್ಗಳಲ್ಲಿ ನೋಟಾ ಎಂಬ ಒಂದು ಆಪ್ಷನ್ ಅಳವಡಿಸಬೇಕಂತ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಅದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಾರಿಗೊಳಿಸಿತ್ತು. ಈ NOTA none of the above option ಏನಿದೆ, ಇದು ಯಾವಾಗಲೂ ಈ ಒಂದು ಇ ವಿ ಎಂ ಮಷಿನ್ ಮತ್ತು ಬ್ಯಾಲೆಟ್ ಪೇಪರ್ ಅಲ್ಲಿ ಎಲ್ಲಕ್ಕಿಂತ ಕೆಳಗಡೆ ಇರುತ್ತೆ. ಇಲ್ಲಿ ನೋಡಿ ಚಿತ್ರದಲ್ಲಿ none of the above option ಇಲ್ಲಿದೆ, ಎಲ್ಲಕ್ಕಿಂತ ಕೆಳಗಡೆ ಮೇಲೆ ಎಲ್ಲಾ ಕ್ಯಾಂಡಿಡೇಟ್ಗಳು ಯಾರು ಕಂಟೆಸ್ಟ್ ಮಾಡ್ತಾರೆ ಅವರ ಕ್ಯಾಂಡಿಡೇಟ್ಗಳ ಹೆಸರಿದೆ, ಎಲ್ಲಕ್ಕಿಂತ ಕೆಳಗಡೆ none of the above option ಅನ್ನ ಕೊಡಲಾಗಿದೆ. ಸೊ ನೆನ್ಪಿಟ್ಕೊಳ್ಳಿ, none of the above option ನ ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಾರಿಯಾಗಿದೆ. ಈ ಮತ್ತು ಇ ವಿ ಎಂ ಮತ್ತು ಬ್ಯಾಲೆಟ್ ಪೇಪರ್ಸ್ ಅಲ್ಲಿ ಅಳವಡಿಸ್ಕೋಸ್ಕರ ಎಲೆಕ್ಷನ್ ಕಮಿಷನ್ಗೆ ಒಂದು ಡೈರೆಕ್ಟ್ ಅನ್ನ ಸುಪ್ರೀಂ ಕೋರ್ಟ್ ಮಾಡಿದೆ. Okay, N H R C National Human Rights Commission ಇವರು ಈ ಕೇರಳದಲ್ಲಿ ಪೊಲಿಟಿಕಲ್ ಪಾರ್ಟಿ ಕಿಲಿಂಗ್ ನಡೀತಾ ಇದೆ, ಅಂದ್ರೆ ಪೊಲಿಟಿಕಲ್ ಮರ್ಡರ್ಸ್ ಆಗ್ತಾ ಇದಾವೆ. ಈ ಆರ್ ಎಸ್ ಎಸ್ ಮತ್ತು ಕಮ್ಯುನಿಸ್ಟ್ ಪಾರ್ಟಿ ಏನಿದೆ ಈ ಒಂದು ಕೇರಳದಲ್ಲಿ, ಅಲ್ಲಿ ಹಲವಾರು ಪೊಲಿಟಿಕಲ್ ಕಿಲಿಂಗ್ ನಡೀತಾ ಇದೆ, ಪೊಲಿಟಿಕಲ್ ಮರ್ಡರ್ಸ್ ನಡೀತಾ ಇದೆ. ಇದನ್ನ ತಡೆಯೋಗೋಸ್ಕರ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅವರು ಅಲ್ಲಿನ ಅಧಿಕಾರಿಗಳಿಗೆ ಅಂದ್ರೆ ಡಿ I G S ಪಿಗಳಿಗೆ ಒಂದು ಸೂಚನೆಯನ್ನ, ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ, ಇದರ ಬಗ್ಗೆ ನೀವು ಒಂದು ಆಕ್ಷನ್ ತೆಗೆದುಕೊಳ್ಬೇಕಂತ. ಸೊ ನಾವು ಇಲ್ಲಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಬಗ್ಗೆ ತಿಳ್ಕೊಂಡ, ಎನ್ ಎಚ್ ಆರ್ ಸಿ ಬಗ್ಗೆ. Okay, National Human Rights Commission N H R C ಇದೊಂದು ಸ್ಟ್ಯಾಟ್ಯೂಟರಿ ಬಾಡಿ, ಶಾಸನಬದ್ಧ ಓಕೆ, ಅಂದರೆ ಇದು ಸಂವಿಧಾನಬದ್ಧ ಅಲ್ಲ, ಕಾನ್ಸ್ಟಿಟ್ಯೂಷನ್ ಬಾಡಿ ಅಲ್ಲ, ಇದು ಒಂದು ಸ್ಟ್ಯಾಟರಿ ಬಾಡಿ. ಸ್ಟ್ಯಾಟರಿ ಬಾಡಿ ಅಂದರೆ ಒಂದು ಆ್ಯಕ್ಟನ್ನು ಪಾರ್ಲಿಮೆಂಟಲ್ಲಿ ಪಾಸ್ ಮಾಡುವ ಮೂಲಕ ಇದನ್ನು ಸ್ಥಾಪನೆ ಮಾಡಲಾಗ್ತದೆ. ಅಂದರೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ the protection of human rights act ಅನ್ನು ಪಾಸ್ ಮಾಡಿ ಈ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಸ್ಥಾಪನೆ ಮಾಡಲಾಗಿದೆ. ಇದರ ಕಂಪೋಸಿಷನ್ ನೋಡಿದ್ರೆ ಇದರಲ್ಲಿ ಒಬ್ಬರು ಚೇರ್ಪರ್ಸನ್ ಇರ್ತಾರೆ, ಎಂಟು ಜನ ಮೆಂಬರ್ಸ್ ಇರ್ತಾರೆ. ಚೇರ್ಪರ್ಸನ್ ಈ Chief Justice of India, retired Chief Justice of India ಅವರು ಇರ್ತಾರೆ ಚೇರ್ಪರ್ಸನ್ ಈ ಒಂದು ಕಮಿಷನ್ನ. ಎಂಟು ಮೆಂಬರ್ಸ್ ಅಲ್ಲಿ ಒಬ್ಬರು ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿರ್ತಾರೆ, ಇನ್ನೊಬ್ರು ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿರ್ತಾರೆ. ಇನ್ನ ಇಬ್ಬರು ಮೆಂಬರ್ಸು ಈ ಹ್ಯೂಮನ್ ರೈಟ್ ಕಮಿಷನ್ಗೆ ಸಂಬಂಧಪಟ್ಟ ಒಂದು ಒಳ್ಳೆಯ ನಾಲೆಜ್ ಇರುವ ಇಬ್ಬರು ಮೆಂಬರ್ಸು ಈ ಕಮಿಷನ್ನ ಮೆಂಬರ್ಸ್ ಆಗಿರ್ತಾರೆ. ಅದೇ ರೀತಿ ನಾಲ್ಕು ಜನ ನಾಲ್ಕು ಜನ ಈ schedule caste, schedule tribes, women and minorities chairperson ಏನಿರ್ತಾರೆ ಅವರು ಈ ನ್ಯಾಷನಲ್ ಹ್ಯೂಮನ್ ರೈಟ್ ಕಮಿಷನ್ನ ಮೆಂಬರ್ಸ್ ಆಗಿರ್ತಾರೆ. ಅವರು ಎಕ್ಸ್ ಆಫೀಸರ್ ಮೆಂಬರ್ಸ್ ಆಗಿ ಸರ್ವನ್ನ ಮಾಡ್ತಾರೆ. ಇನ್ನೊಂದು ನೋಟ್ ಏನಂದ್ರೆ ಇಲ್ಲಿ ಈ ಮೆಂಬರ್ಸ್ಗೆ ಮೆಂಬರ್ಸ್ ಅನ್ನು ಆಯ್ಕೆ ಮಾಡಬೇಕು. ಈ ಒಂದು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಒಂದು ಆಯ್ಕೆ ಮಾಡಬೇಕಾದ್ರೆ ಈ ಸಿಟ್ಟಿಂಗ್ ಜಡ್ಜ್ ಮತ್ತು ಈ sitting chief justice of any high court, ಅಂದರೆ ಸುಪ್ರೀಂ ಕೋರ್ಟ್ನ ಸಿಟ್ಟಿಂಗ್ ಜಡ್ಜು ಅಥವಾ ಹೈಕೋರ್ಟ್ನ ಸಿಟ್ಟಿಂಗ್ ಚೀಫ್ ಜಸ್ಟಿಸ್ ಇವರನ್ನ ಅಪಾಯಿಂಟ್ ಮಾಡೋದು ಯಾವಾಗಂದ್ರೆ ಈ chief justice of Supreme Court ಇರ್ತಾರೆ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಇರ್ತಾರೆ, ಅವರ ಒಂದು ಕನ್ಸಲ್ಟೇಷನ್ ಮೇಲೆ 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 ಈ ಸುಪ್ರೀಂ ಕೋರ್ಟ್ನ ಸಿಟ್ಟಿಂಗ್ ಜಡ್ಜು ಮತ್ತು ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಅನ್ನ ಈ ಒಂದು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಸದಸ್ಯತ್ವವನ್ನು ಮೆಂಬರ್ಶಿಪ್ ಆಗಿ ಮಾಡ್ತಾರೆ ಈ ಒಂದು ಕಾಂಪೋಸಿಷನ್ ಅಲ್ಲಿ. ಓಕೆ, ಸೊ ಟೋಟಲ್ ಆಗಿ ಈ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅಲ್ಲಿ ಒಬ್ಬರು ಚೇರ್ಪರ್ಸನ್ ಇರ್ತಾರೆ, ಎಂಟು ಜನ ಮೆಂಬರ್ಸ್ ಇರ್ತಾರೆ. ನ್ಯಾಷನಲ್ ಹ್ಯೂಮನ್ ರೈಟ್ ಕಮಿಷನ್ ಏನ್ ಸದಸ್ಯರಿದ್ದಾರೆ ಅವರಿಗೆ ಆಯ್ಕೆ ಮಾಡೋದು ಯಾರಂದ್ರೆ ಪ್ರೆಸಿಡೆಂಟ್ ಅವರು. ಅಂದ್ರೆ ಒಂದು ಕಮಿಟಿ ಇದೆ, ಆ ಒಂದು ಕಮಿಟಿ ರಿಕಮೆಂಡೇಶನ್ ಮೇಲೆ ಪ್ರೆಸಿಡೆಂಟ್ ಅವರು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಸದಸ್ಯತ್ವ ಅಂದ್ರೆ ಸದಸ್ಯರನ್ನ ಅವರು ನೇಮಕ ಮಾಡ್ತಾರೆ. ಸೊ ಈ ಕಮಿಟಿಯಲ್ಲಿ ಒಬ್ಬರು ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಅವರು ಚೇರ್ಪರ್ಸನ್ ಆಗಿ ಕೆಲಸವನ್ನು ಮಾಡ್ತಾರೆ, ಒಬ್ಬರು ಹೋಮ್ ಮಿನಿಸ್ಟರ್ ಇರ್ತಾರೆ ಮತ್ತು ಒಬ್ಬರು ಲೋಕಸಭಾದ ಅಪೋಸಿಷನ್ ಲೀಡರ್ ಆಗಿರ್ತಾರೆ, ಇನ್ನೊಬ್ಬರು ರಾಜ್ಯಸಭೆಯಲ್ಲಿರುವ ಅಪೋಸಿಷನ್ ಲೀಡರ್ ಆಗಿರ್ತಾರೆ. ಅಂದ್ರೆ ಲೋವರ್ ಹೌಸ್ ಮತ್ತು ಅಪ್ಪರ್ ಹೌಸ್ನ ಅಪೋಸಿಷನ್ ಲೀಡರು ಈ ಒಂದು ಕಮಿಟಿಯಲ್ಲಿ ಇರ್ತಾರೆ. ಅದೇ ರೀತಿ ಲೋಕಸಭೆಯ ಒಬ್ಬರು ಸ್ಪೀಕರು ಈ ಒಂದು ಕಮಿಟಿಯಲ್ಲಿ ಇರ್ತಾರೆ. ಅದೇ ರೀತಿ ರಾಜ್ಯಸಭಾದೊಬ್ಬರು ಡೆಪ್ಟಿ ಚೇರ್ಮನ್ ಈ ಒಂದು ಕಮಿಟಿಯಲ್ಲಿ ಇರ್ತಾರೆ. ಈ ಆರು ಜನ ಒಂದು ಕಮಿಟಿ ಏನಿದೆ, ಈ ಕಮಿಟಿಯ ಒಂದು ರಿಕಮೆಂಡೇಶನ್ ಮೇಲೆ ರಾಷ್ಟ್ರಪತಿಯವರು ಈ ನ್ಯಾಷನಲ್ ಹ್ಯೂಮನ್ ರೈಟ್ ಕಮಿಷನ್ನ ಮೆಂಬರ್ಸ್ಗಳನ್ನ ಅಪಾಯಿಂಟ್ ಮಾಡ್ತಾರೆ. Okay, next topic Damodar valley ಕಾರ್ಪೊರೇಷನ್ಗೆ ಸಂಬಂಧಪಟ್ಟಿದ್ದು. ಈ ವೆಸ್ಟ್ ಬೆಂಗಾಲ್ನಲ್ಲಿ ಬಹಳಷ್ಟು ಮಳೆಯಾಗಿದೆ. ಅಲ್ಲಿ ಕೆಲವು ಡಿಸ್ಟಿಕ್ಗಳಲ್ಲಿ ಈ ಡ್ಯಾಮ್ಗಳು ತುಂಬಿಕೊಂಡು ಆ ಡ್ಯಾಮಿಂದ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಅವರು ವಾಟರ್ನ ಡಿಸ್ಚಾರ್ಜ್ ಮಾಡಿದರೆ ಇದರಿಂದ ಅಲ್ಲಿರುವ ಕ್ರಾಪ್ಸು, ಬ್ರಿಡ್ಜಸ್ಸು, ರೋಡ್ಸುಗೆ ಹಾನಿಯಾಗಿದೆ. ಅಂದರೆ ಈ ರೋಡ್ಸು, ಬ್ರಿಡ್ಜಸ್ ಮತ್ತು ಕ್ರಾಪ್ಸ್ಗಳ ಏನು ಕ್ರಾಪ್ಸ್ ಏನಿದೆ, ಬೆಳೆ ಏನಿದೆ ಅದು ವಾಶ್ಡ್ ಅವೇ ಆಗಿದೆ, ಅಂದರೆ ಅದಕ್ಕೆ ಹಾನಿಯಾಗಿದೆ. ಸೊ ಇಲ್ಲಿ ನಾವು ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಬಗ್ಗೆ ತಿಳ್ಕೊಳ್ಳೋಣ.
ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಇದು ಒಂದು ಗೌರ್ಮೆಂಟ್ ಆರ್ಗನೈಸೇಷನ್. ಇದು ಈ ಜಾರ್ಖಂಡ್ ಮತ್ತು ವೆಸ್ಟ್ ಬೆಂಗಾಲ್ ರಾಜ್ಯಗಳ ಒಂದು ರಾಜ್ಯಗಳಲ್ಲಿ ದಾಮೋದರ್ ರಿವರ್ ಏನ್ ಒಂದು ಏರಿಯಾ ಇದೆ, ಅಲ್ಲಿ ಹಲವಾರು ಪವರ್ ಸ್ಟೇಷನ್ಗಳಿವೆ. ಆ ಪವರ್ ಸ್ಟೇಷನ್ಗಳನ್ನ ಈ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಆಪರೇಟ್ ಮಾಡುತ್ತೆ. ಬೋತ್ ಥರ್ಮಲ್ ಪವರ್ ಸ್ಟೇಷನ್ ಮತ್ತು ಹೈಡ್ರಲ್ ಹೈಡಲ್ ಪವರ್ ಸ್ಟೇಷನ್ ಇವೆರಡೂ ಪವರ್ ಸ್ಟೇಷನ್ಗಳನ್ನ ಈ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಆಪರೇಟ್ ಮಾಡುತ್ತೆ. ಈ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಇದು ಮಿನಿಸ್ಟ್ರಿ ಆಫ್ ಪವರ್ಸ್ ಅಂಡರ್ ಕೆಲಸವನ್ನ ಮಾಡುತ್ತೆ. ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ಕೋಲ್ಕತ್ತಾ, ವೆಸ್ಟ್ ಬೆಂಗಾಲ್ನ ಕೋಲ್ಕತ್ತಾದಲ್ಲಿ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಇದೆ. ಸೊ ಕ್ವಶನ್ ಇಲ್ಲಿ ಯಾವ ತರ ಬರ್ಬೋದು ಅಂದ್ರೆ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಿದ್ದು ಬರ್ಬೋದು. ಅಂದ್ರೆ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಇದು ಯಾವ ಒಂದು ಮಿನಿಸ್ಟ್ರಿ ಅಲ್ಲಿ ಬರುತ್ತೆ, ಅದೇ ರೀತಿ ಇದು ಇದರ ಒಂದು ಕೆಲಸ ಏನು ಅಂದ್ರೆ ಈ ಕಾರ್ಪೊರೇಟ್ ಕಾರ್ಪೊರೇಷನ್ ಏನ್ ಮಾಡುತ್ತೆ, ಥರ್ಮಲ್ ಪವರ್ ಸ್ಟೇಷನ್ ಮತ್ತು ಹೈಡಲ್ ಪವರ್ ಸ್ಟೇಷನ್ ಅನ್ನ ಆಪರೇಟ್ ಮಾಡುತ್ತೆ. ಅದು ಎಲ್ಲಿ ಅಂದ್ರೆ ಈ ಒಂದು ದಾಮೋದರ್ ರಿವರ್ ಅಲ್ಲಿ ಬರುವ ಹಲವಾರು ಪವರ್ ಸ್ಟೇಷನ್ಗಳನ್ನ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಇದು ಆಪರೇಟ್ ಮಾಡುತ್ತೆ. ಇದೊಂದು ಗೌರ್ಮೆಂಟ್ ಆರ್ಗನೈಸೇಷನ್. ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ಕೋಲ್ಕತ್ತಾದಲ್ಲಿ. ದಾಮೋದರ್ ರಿವರ್ ಬಗ್ಗೆ ತಿಳ್ಕೊಂಡ. ದಾಮೋದರ್ ರಿವರ್ ಅನ್ನ ರಿವರ್ ಆಫ್ ಸಾರೋ ಅಥವಾ ಸಾರೋ ಆಫ್ ಬೆಂಗಾಲ್ ಅಂತ ಇದು ಕರೀತಾರೆ. ಕ್ವಶನ್ ಕೇಳಬಹುದು, ಅಂದ್ರೆ ರಿವರ್ ಆಫ್ ಸಾರೋ ಅಂತ ಯಾವ ಒಂದು ರಿವರ್ಗೆ ಕರೀತಾರೆ ಅಂತ ಕ್ವಶನ್ ಕೇಳಬಹುದು. ಅದು ದಾಮೋದರ್ ರಿವರ್. ಈ ದಾಮೋದರ್ ರಿವರ್ ಇದು ಫ್ಲೋ ಆಗೋದು ವೆಸ್ಟ್ ಬೆಂಗಾಲ್ ಮತ್ತು ಜಾರ್ಖಂಡ್ ರಾಜ್ಯಗಳಲ್ಲಿ. ಅಂದ್ರೆ ಇದು ಸ್ಟಾರ್ಟ್ ಆಗೋದು ಈ ಛೋಟಾ ನಾಗ್ಪುರ್ ಏನಿದೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದರ ಮೇನ್ ಸೋರ್ಸು. ರಿವರ್ ಮೌತ್ ಅಂದ್ರೆ ಇದು ಕೂಡ್ಕೊಳ್ಳೋದಿಲ್ಲ ಅಂದ್ರೆ ಹುಗ್ಲಿ ರಿವರ್. ಈ ಹುಗ್ಲಿ ರಿವರ್ ಎಲ್ಲಿ ಬರುತ್ತೆ? ವೆಸ್ಟ್ ಬೆಂಗಾಲ್ ಅಲ್ಲಿ ಬರುತ್ತೆ. ಇದರ ಟ್ರಿಬ್ಯೂಟರೀಸ್ ಯಾವಂದ್ರೆ ಲೆಫ್ಟ್ ಟ್ರಿಬ್ಯೂಟರೀಸು ಬರಾಕರ್, ಕೋನಾರ್, ಜಮುನಿಯಾ ಮತ್ತು ರೈಟ್ ಅಲ್ಲಿ ಸಾಲಿ ರಿವರ್. ಓಕೆ, ಸೊ ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೊಳ್ಳೋದು ಈ ದಾಮೋದರ್ ರಿವರ್ನ ಮೇನ್ ಟ್ರಿಬ್ಯೂಟರಿ ಯಾವ್ದಂದ್ರೆ ಬಾರಾಕರ್. ಸೊ ನೆನ್ಪಿಟ್ಕೊಳ್ಳಿ. ಸೊ ಎರಡ್ ಸಾವಿರದ ಮೂರಲ್ಲಿ ಈ ದಾಮೋದರ್ ರಿವರ್ ಏನಿದೆ ಇದು most polluted river in India ಅಂತೆ. ಅಂದ್ರೆ ನಮ್ಮ ಭಾರತದ ಮೋಸ್ಟ್ ಪೊಲ್ಯೂಟೆಡ್ ರಿವರ್ ಎರಡ್ ಸಾವಿರದ ಮೂರಲ್ಲಿ ಯಾವ್ದಂದ್ರೆ ದಾಮೋದರ್ ರಿವರ್ ಅಂತೆ. ಸೊ ಇದರ ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ ಬಕೋರಾ. ಓಕೆ, ಸೊ ನೆನ್ಪಿಟ್ಕೊಳ್ಳಿ. ಅದೇ ರೀತಿ ಈ ದಾಮೋದರ್ ರಿವರ್ ಏನಿದೆ ಇದು ಮಿನರಲ್ಸ್ಗಳಲ್ಲಿ ಬಹಳಷ್ಟು ರಿಚ್ ಇದೆ ಅಂತೆ ಈ ಒಂದು Damodar river. Okay, next topic ಇರೋದು Central Inland Fisheries Research Institute. ಇದಕ್ಕೆ ಸಂಬಂಧಪಟ್ಟಿದ್ದು ಚಿಲಿಕಾ ಲೇಕ್. ಈ ಚಿಲಿಕಾ ಲೇಕ್ ಅಲ್ಲಿ ಓವರ್ ಫಿಶಿಂಗ್ ಮಾಡೋದ್ರಿಂದ ಮತ್ತು ಸ್ಮಾಲ್ ಜೀರೋ ಮೆಶ್ ಸೈಜ್ ನೆಟ್ಸ್ಗಳನ್ನ ಯೂಸ್ ಮಾಡೋದ್ರಿಂದ ಇಲ್ಲಿ ಫಿಶ್ ಬ್ರೀಡಿಂಗ್ ಡ್ಯಾಮೇಜ್ ಆಗ್ತಾ ಇದೆ ಅಂತೆ. ಈಗ ಇಲ್ಲಿ ಸದ್ಯದಲ್ಲಿ ಇಂಪಾರ್ಟೆಂಟ್ ಐದು ಫಿಶ್ ಸ್ಪೀಸೀಸ್ಗಳ ಒಂದು ಡಿಪ್ರೆಷನ್ ಆಗ್ತದೆ ಅಂತ ಇದನ್ನ ಗುರುತಿಸಿದವರು Central Inland Fisheries Research Institute. ಹಾಗಾಗಿ ನಾವು ಇಲ್ಲಿ C I F R I ಈ ಒಂದು ಇನ್ಸ್ಟಿಟ್ಯೂಟ್ ಬಗ್ಗೆ ತಿಳ್ಕೊಳ್ಳೋಣ. Okay, Central Inland Fisheries Research Institute C I F R I ಇದೊಂದು ಸಂಶೋಧನಾ ಸಂಸ್ಥೆ. ಇದು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಇದು Indian Council of Agriculture Research ಇದರ ಅಡಿಯಲ್ಲಿ ಬರುತ್ತೆ. ಅಂದರೆ ಇದರ ಆಡಳಿತವನ್ನು ನೋಡ್ಕೊಳ್ಳೋರು I C A ಆರ್ದವರು. ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ಅಡಿಯಲ್ಲಿ ಇದು ಕೆಲಸವನ್ನು ಮಾಡುತ್ತೆ. ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ವೆಸ್ಟ್ ಬೆಂಗಾಲ್ನ ಬಾರಾಕ್ಪುರಲ್ಲಿ. ಈ ಸೆಂಟ್ರಲ್ ಇನ್ಲ್ಯಾಂಡ್ ಫಿಶರೀಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಹೆಡ್ ಕ್ವಾರ್ಟರ್ಸ್ ಇರೋದು ವೆಸ್ಟ್ ಬೆಂಗಾಲ್ನ ಬಾರಾಕ್ಪುರ್ನಲ್ಲಿ. ಇದರ ರೀಜನಲ್ ರಿಸರ್ಚ್ ಸೆಂಟರ್ಗಳು ಎಲ್ಲಿದ್ದಾವೆ ಅಂದರೆ ಅಲಹಾಬಾದ್, ಗುವಾಹಟಿ, ಬೆಂಗಳೂರು, ವಡೋದರ. ಅದೇ ರೀತಿ ರಿಸರ್ಚ್ ಸೆಂಟರ್ಗಳು ಕೊಚ್ಚಿ ಮತ್ತು ಕೋಲ್ಕತ್ತಾದಲ್ಲೂ ಸಹಿತ ಇದ್ದಾವೆ.
ಈ Central Inland Fisheries Research Institute ಇದರ ಮುಖ್ಯ ಒಂದು ಕೆಲಸ ಏನಂದ್ರೆ ಇದು ಅಕ್ವೆಟಿಕ್ ಬಯೋಡೈವರ್ಸಿಟಿನ ಕನ್ಸರ್ವೇಷನ್ ಮಾಡುತ್ತೆ, ಅದೇ ರೀತಿ ಫಿಶರೀಸ್ಗೆ ಪ್ರಮೋಟ್ ಅನ್ನ ಮಾಡುತ್ತೆ. ಈ ಸಸ್ಟೈನಬಲ್ ಫಿಶರಿಗೋಸ್ಕರ ಕೆಲವು ಮ್ಯಾನೇಜ್ಮೆಂಟ್ ಅನ್ನ ಮಾಡುತ್ತೆ, ಅದೇ ರೀತಿ ಬಯೋಡೈವರ್ಸಿಟಿಯನ್ನು ಅಕ್ವೆಟಿಕ್ ಬಯೋಡೈವರ್ಸಿಟಿ ಕನ್ಸರ್ವೇಷನ್ ಮಾಡುತ್ತೆ. ಸೊ ಈ ತರ ಹಲವಾರು ಒಂದು ಕೆಲಸಗಳನ್ನ ಈ Central Inland Fisheries Research Institute ಕೈಗೊಳ್ಳುತ್ತೆ. ಸೊ ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ವೆಸ್ಟ್ ಬೆಂಗಾಲ್ನ ಬರಾಕ್ಪುರ್ನಲ್ಲಿ. ನೆಕ್ಸ್ಟ್ ಟಾಪಿಕ್ ಇರೋದು ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಸಂಬಂಧಪಟ್ಟಿದ್ದು. ಅಂದ್ರೆ ದೆಹಲಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಎರಡು ವರ್ಷಗಳಲ್ಲಿ ಏಳು ದಿವಸ ಗುಡ್ ಏರ್ ಕ್ವಾಲಿಟಿ, ಒಳ್ಳೆಯ ಗುಣಮಟ್ಟದ ಒಂದು ಏರನ್ನ ಇಲ್ಲಿ ಕಂಡು ಬಂದಿದೆ ಈ ಒಂದು ಜುಲೈ ತಿಂಗಳಲ್ಲಿ, ಅದು ಮೊಟ್ಟ ಮೊದಲ ಬಾರಿಗೆ ಎರಡು ವರ್ಷಗಳಲ್ಲಿ. ಸೊ ಈ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದವರು Central Pollution Control Board. So Central Pollution Control Board ಬಗ್ಗೆ ನಾವು ತಿಳಿಸ್ಕೊಳ್ಳೋಣ. ಇದಕ್ಕಿಂತ ಮುಂಚೆ ಸಹಿತ ನಾನು ಈ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬಗ್ಗೆ ನಾನು ನಿಮಗೆ ಹೇಳಿದ್ದೆ, ಡಿಸ್ಕಷನ್ ಮಾಡಿದ್ದೆ. ಇನ್ನೊಂದು ಸರ್ತಿ ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. Okay, C P C B Central Pollution Control Board ಇದೊಂದು ಸ್ಟ್ಯಾಟ್ಯೂಟರಿ ಆರ್ಗನೈಸೇಷನ್, ಶಾಸನಬದ್ಧ. ಇದು ಪಾರ್ಲಿಮೆಂಟಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ Water Prevention and Control of Pollution Act ಅನ್ನು ಪಾಸ್ ಮಾಡೋ ಮುಖಾಂತರ ಸಿ ಪಿ ಸಿ ಬಿಯನ್ನು ಸ್ಥಾಪನೆ ಮಾಡಲಾಗಿದೆ. ಇದು Ministry of Environment for and Forest ಇವರಿಗೆ ಟೆಕ್ನಿಕಲ್ ಸರ್ವಿಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಅದೇ ರೀತಿ ಈ ವಾಟರ್ ಪೊಲ್ಯೂಷನ್ ಇರ್ಬೋದು ಅಥವಾ ಏರ್ ಪೊಲ್ಯೂಷನ್ ಅದನ್ನು ಕಂಟ್ರೋಲ್ ಮಾಡುತ್ತೆ ಮತ್ತು ಪ್ರಿವೆಂಟ್ ಮಾಡುತ್ತೆ. ಅದೇ ರೀತಿ ಏರ್ ಏರ್ ಕ್ವಾಲಿಟಿ, ಗಾಳಿಯ ಒಂದು ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡುತ್ತೆ, ಏರ್ ಪೊಲ್ಯೂಷನ್ ಅನ್ನು ಪ್ರಿವೆಂಟ್ ಮಾಡುತ್ತೆ ಮತ್ತು ಕಂಟ್ರೋಲ್ ಮಾಡುತ್ತೆ. ಈ ಸಿ ಪಿ ಸಿ ಬಿಯ ಮುಖ್ಯ ಕೆಲಸಗಳು. ನಿಸಾರ್ ಅಂತ ಒಂದು ಪ್ರಾಜೆಕ್ಟ್ ಇದೆ. ಈ ಇಸ್ರೋ ಮತ್ತು ನಾಸಾದವರು ಜಂಟಿಯಾಗಿ ಈ ಒಂದು ಪ್ರಾಜೆಕ್ಟ್ ಅನ್ನ ಕೈಗೊಳ್ತಾ ಇದ್ದಾರೆ. NASA ISRO synthetic aperture radar ಅಂತ ಇದೊಂದು ರೆಡಾರು. ಇದು ಕಂಪ್ಲೀಟ್ ಆಗೋದು ಈ ಒಂದು ಮಿಷನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ನಾಸಾದವರು L band S A R ಅನ್ನ ಡೆವಲಪ್ ಮಾಡ್ತಾ ಇದ್ದಾರೆ, ಇಸ್ರೋದವರು ಎಸ್ ಬ್ಯಾಂಡ್ ಎಸ್ ಎ ಆರ್ ಅನ್ನ ಡೆವಲಪ್ ಮಾಡ್ತಾ ಇದ್ದಾರೆ. ನೆನ್ಪಿಟ್ಕೊಳ್ಳಿ, ಎಸ್ ಬ್ಯಾಂಡ್ ಎಸ್ ಎ ಆರ್ ಅನ್ನ ಡೆವಲಪ್ ಮಾಡ್ತಾ ಇರೋರು ಇಸ್ರೋದವರು, ಎಲ್ ಬ್ಯಾಂಡ್ ಎಸ್ ಎ ಆರ್ ಅನ್ನ ಡೆವಲಪ್ ಮಾಡ್ತಾ ಇರೋದು ನಾಸಾದವರು. ಇದೊಂದು ರಡಾರ್ ಒಂದು ಮಿಷನ್, ಅಂದ್ರೆ NASA ISRO synthetic aperture radar ಎಂಬ ಒಂದು ಮಿಷನ್. ಇದನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದರಲ್ಲಿ ಇದು ಕಂಪ್ಲೀಟ್ ಆಗುತ್ತೆ. ಇದು ಜಂಟಿಯಾಗಿ ಇಸ್ರೋದವರು ಮತ್ತು ನಾಸಾದವರು ಇದನ್ನು ಕೈಗೊಳ್ತಾ ಇದ್ದಾರೆ ಈ ಒಂದು ಪ್ರಾಜೆಕ್ಟ್ ಅನ್ನ. ಸೊ ಕ್ವಶನ್ ಯಾವ ತರ ಬರೋದು ಅಂದ್ರೆ, NASA ISRO synthetic aperture radar ಅನ್ನ ಯಾರು ಈ ಒಂದು ಪ್ರಾಜೆಕ್ಟ್ ಅನ್ನ ಕೈಗೊಳ್ತಾ ಇದ್ದಾರೆ ಅಂತ ಕ್ವಶನ್ ಕೇಳಬಹುದು. ಇದು ಜಂಟಿಯಾಗಿ ಇಸ್ರೋ ಮತ್ತು ನಾಸಾದವರು ಕೈಗೊಳ್ತಾ ಇದ್ದಾರೆ. Next topic F I C C I ಫಿಕ್ಕಿಗೆ ಸಂಬಂಧಪಟ್ಟಿದ್ದು. ಈ ಎಫ್ ಐ ಸಿ ಸಿ ಐನ ಯಂಗ್ ಲೇಡೀಸ್ ಒಂದು ಡೆಲಿಗೇಷನ್ ಪ್ರೈಮ್ ಮಿನಿಸ್ಟರ್ ಅವರಿಗೆ ಮೀಟ್ ಆಗಿದೆ. ಈ ಪ್ರೈಮ್ ಮಿನಿಸ್ಟರ್ ಜೊತೆ ಅವರು ವುಮೆನ್ ಎಂಟರ್ಪ್ರಿನರ್ಶಿಪ್ ಮತ್ತು ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಒಂದು ಇಂಟ್ರಾಕ್ಟ್ ಅನ್ನ ಒಂದು ಡಿಸ್ಕಷನ್ ಮಾಡಿದ್ದಾರೆ, ವಿಚಾರಣೆಯನ್ನು ಮಾಡಿದ್ದಾರೆ, ಅದರ ಬಗ್ಗೆ ಒಂದು ಡಿಸ್ಕಷನ್ ಮಾಡಿದ್ದಾರೆ. ಸೊ ನಾವು ಇಲ್ಲಿ ಫಿಕ್ಕಿ ಬಗ್ಗೆ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಮೊದಲು ಸಹಿತ ನಿಮಗೆ ಡಿಸ್ಕಷನ್ ಮಾಡಿದ್ದೆ. ಸೊ ಫಿಕ್ಕಿ ಬಗ್ಗೆ ನಾವು ತಿಳ್ಕೊಳ್ಳೋಣ ಇಲ್ಲಿ. Okay, F I C C I Federation of Indian Chambers of Commerce and Industry ಇದೊಂದು ಬಿಸ್ನೆಸ್ ಆರ್ಗನೈಸೇಷನ್ ಒಂದು ದೊಡ್ಡ ಅಸೋಸಿಯೇಷನ್. ಇದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ. ಈ ಮಹಾತ್ಮ ಗಾಂಧಿ ಅವರ ಅಡ್ವೈಸ್ ಮೇಲೆ ಜಿ ಡಿ ಬಿರ್ಲಾ ಮತ್ತು ಪುರುಷೋತ್ತಮ್ ದಾಸ್ ಠಾಕೂರ್ ದಾಸ್ ಇವರು ಈ ಒಂದು ಫಿಕಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಇದು ಒಂದು ಅಪೆಕ್ಸ್ ಬಿಸ್ನೆಸ್ ಆರ್ಗನೈಸೇಷನ್, ನಮ್ಮ ಭಾರತದಲ್ಲಿ ಅತ್ಯಂತ ಹಳೆಯದು ಮತ್ತು ಲಾರ್ಜೆಸ್ಟ್. ಇದೊಂದು ನಾನ್ ಗವರ್ಮೆಂಟ್ ಮತ್ತು not for profit organisation. ಇದರ ಮೆಂಬರ್ಸು ಈ ಪ್ರೈವೇಟ್ ಮತ್ತು ಪಬ್ಲಿಕ್ಕು, ಎಸ್ ಎಂ ಇ ಅಥವಾ ಎಂ ಎನ್ ಸಿ ಕಂಪನಿಗಳ ಒಂದು ಕಾರ್ಪೊರೇಟ್ ಸೆಕ್ಟರ್ಗಳ ಮೆಂಬರ್ಸ್ ಮೆಂಬರ್ಶಿಪ್ ಅನ್ನ ಈ ಎಫ್ ಐ ಸಿ ಸಿ ಅವರು ಪಡೆದುಕೊಂಡಿರ್ತಾರೆ. ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ನ್ಯೂ ದೆಹಲಿಯಲ್ಲಿ. ನೆಕ್ಸ್ಟ್ ಟಾಪಿಕ್ ಇರೋದು ಸ್ವಚ್ಛತಾನ್ ಒನ್, ಇದಕ್ಕೆ ಸಂಬಂಧಪಟ್ಟಿದ್ದು. ಈ Ministry of Drinking Water and Sanitation ಇವರು ಸ್ವಚ್ಛತಾನ್ ಒನ್ ಎಂಬ ಒಂದು ಪ್ರೋಗ್ರಾಮ್ ಅನ್ನ ಇವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ಈ ಒಂದು ಸ್ವಚ್ಛತಾನ್ ಎಂಬ ಒಂದು ಕಾರ್ಯಕ್ರಮದ ಅಡಿ ಇಲ್ಲಿ ಹಳ್ಳಿಗಳಲ್ಲಿರುವ ಯೂತ್ಗಳನ್ನ ಕರೆಯಲಾಗುತ್ತೆ. ಅವರಿಗೆ ಈ ಸ್ಯಾನಿಟೇಷನ್ ಅಂದ್ರೆ ಹಳ್ಳಿ ಪ್ರದೇಶಗಳಲ್ಲಿ ಟೆಕ್ನಾಲಜಿ ಯಾವ ತರ ಯೂಸ್ ಮಾಡಿಕೊಂಡು ಈ ರೂರಲ್ಗಳಲ್ಲಿ ಸ್ಯಾನಿಟೇಷನ್ ಅನ್ನ ಹೇಗೆ ಮಾನಿಟರ್ ಮಾಡಬೇಕು, ಅಂದ್ರೆ ಟಾಯ್ಲೆಟ್ಸ್ಗಳಿಗೆ ಯಾವ ಒಂದು ಟೆಕ್ನಾಲಜಿ ಇಟ್ಕೊಂಡು ಅದು ಮುಕ್ತವಾಗಿ ಮಾಡಬೇಕು, ಈ ತರ ಹಲವಾರು ಒಂದು ಯೋಜನೆಗಳಿಗೆ ಒಂದು ಐಡಿಯಾಸ್ಗಳನ್ನ ಕೊಡೋದಕ್ಕೋಸ್ಕರ ಇಲ್ಲಿ ರೂರಲ್ ಏರಿಯಾಸ್ ಯೂತ್ಗಳನ್ನ ಕರೆಯಲಾಗುತ್ತೆ. ಈ ಒಂದು ಸ್ವಚ್ಛತಾ ಎಂಬ ಒಂದು ಪ್ರೋಗ್ರಾಮ್ಗೆ ಈ Ministry of Drinking Water and Sanitation ಅಂಡರಲ್ಲಿ ಇದನ್ನ ಆರ್ಗನೈಸ್ ಮಾಡಲಾಗ್ತದೆ. ಸೊ ನೆನ್ಪಿಟ್ಕೊಳ್ಳಿ, ಈ Ministry of Drinking Water and Sanitation ಇವರು ಈ ಸ್ವಚ್ಛತಾ ಎಂಬ ಒಂದು ಪ್ರೋಗ್ರಾಮನ್ನು ಇವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇದೇನಿದೆ ಅಂದ್ರೆ ಸ್ವಚ್ಛ ಭಾರತ್ ಹ್ಯಾಕಥಾನ್. ಸ್ವಚ್ಛತಾನ್ ಒನ್ ಅಂದ್ರೆ the Swachh Bharat hackathon. Okay, Israel ಅವರು ಮೊಟ್ಟ ಮೊದಲ ಬಾರಿಗೆ ಎನ್ವಿರಾನ್ಮೆಂಟಲ್ ರಿಸರ್ಚ್ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡಿದ್ದಾರೆ. ಅದಕ್ಕೆ ವೇನಸ್ ಅಂತ ಹೆಸರನ್ನು ಕೊಡಲಾಗಿದೆ. ಈ ಇಸ್ರೇಲ್ನ ಇಸ್ರೇಲ್ ಸ್ಪೇಸ್ ಏಜೆನ್ಸಿ ಇವರು ಫ್ರಾನ್ಸ್ನ National Centre for Space Studies ಇವರ ಒಂದು ಸಂಯೋಗದಲ್ಲಿ ಜಾಯಿಂಟ್ಲಿ ಈ ಒಂದು ಸ್ಯಾಟಲೈಟ್ ನ ಲಾಂಚ್ ಮಾಡಿದ್ದಾರೆ. Venus satellite vegetation and environment monitoring new micro satellite ಅಂದ್ರೆ ಈ ಅರ್ತ್ ವೆಜಿಟೇಷನ್ ಅನ್ನ ಮಾನಿಟರ್ ಮಾಡೋಕ್ಕೋಸ್ಕರ, ಅಬ್ಸರ್ವ್ ಮಾಡೋಕ್ಕೋಸ್ಕರ ಈ ಒಂದು ಸ್ಯಾಟಲೈಟ್ ಅನ್ನ ಇವರು ಲಾಂಚ್ ಮಾಡಿದ್ದಾರೆ. ಅದೇ ರೀತಿ ಹೈ ಡೆಫಿನೇಷನ್ ಫೋಟೋಗಳನ್ನ ತೆಗೆದುಕೋಸ್ಕರ ಸಹಿತ ಈ ಒಂದು ಸ್ಯಾಟಲೈಟ್ ನ ಲಾಂಚ್ ಮಾಡಿದ್ದಾರೆ. ಓಕೆ, ಕೇಂದ್ರ ಸರ್ಕಾರದವರು ಅಗ್ರಿ ಉಡಾನ್ ಪ್ರೋಗ್ರಾಮ್ ಅನ್ನ ಲಾಂಚ್ ಮಾಡಿದ್ದಾರೆ, ಎರಡನೇ ಅಗ್ರಿ ಉಡಾನ್ ಪ್ರೋಗ್ರಾಮ್. ಇದರ ಮುಖಾಂತರ ಈ ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಎಂಟರ್ಪ್ರಿನರ್ಶಿಪ್ ಮತ್ತು ಇನೋವೇಷನ್ ಅನ್ನ ಪ್ರಮೋಟ್ ಮಾಡೋಕ್ಕೋಸ್ಕರ ಈ ಅಗ್ರಿ ಉಡಾನ್ ಎಂಬ ಒಂದು ಪ್ರೋಗ್ರಾಮ್ ಅನ್ನು ಅವರು ಲಾಂಚ್ ಮಾಡಿದ್ದಾರೆ. ಇಲ್ಲಿ ಈ ಒಂದು ಪ್ರೋಗ್ರಾಮ್ ಮೂಲಕ ಸ್ಟಾರ್ಟ್ಅಪ್ಗಳಿಗೆ ಮೆಂಟರ್ ಆಗಿ ಈ ಒಂದು ಅಗ್ರಿ ಉಡಾನ್ ಪ್ರೋಗ್ರಾಮ್ ಕೆಲಸವನ್ನು ಮಾಡುತ್ತೆ. ಅಂದ್ರೆ ಈ ಸ್ಟಾರ್ಟ್ಅಪ್ಗಳಿಗೆ ಒಂದು ಸಲಹೆಗಳು ಮತ್ತೆ ಅವರಿಗೆ ಇನ್ವೆಸ್ಟ್ ಮಾಡೋಕ್ಕೋಸ್ಕರ ಈ ಅಗ್ರಿ ಉಡಾನ್ ಪ್ರೋಗ್ರಾಮ್ ಅನ್ನ ಸಹಾಯ ಮಾಡುತ್ತೆ. ಇದು ಅಗ್ರಿ ಸೆಕ್ಟರ್ ಸೆಕ್ಟರ್ ರಿಲೇಟೆಡ್ ಅಂದ್ರೆ ಎಂಟರ್ಪ್ರಿನರ್ಶಿಪ್ ಮತ್ತು ಇನೋವೇಷನ್ ಅನ್ನ ಪ್ರೋತ್ಸಾಹ ಮಾಡೋಕ್ಕೋಸ್ಕರ, ಪ್ರಮೋಟ್ ಮಾಡೋಕ್ಕೋಸ್ಕರ ಈ ಒಂದು ಪ್ರೋಗ್ರಾಮ್ ಅನ್ನ ಕೇಂದ್ರ ಸರ್ಕಾರದವರು ಲಾಂಚ್ ಮಾಡಿದ್ದಾರೆ. ಅದು ನ್ಯೂ ದೆಹಲಿಯಲ್ಲಿ. Papua New Guinea P N G ಇದರ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಪೀಟರ್ ಓನೀಲೆ ಇವರು ರಿಎಲೆಕ್ಟ್ ಆಗಿದ್ದಾರೆ ಎರಡನೇ ಒಂದು ಟರ್ಮ್ಗೆ, ಸೆಕೆಂಡ್ ಫೈವ್ ಇಯರ್ ಟರ್ಮ್ಗೆ. ಸೊ ಪಾಪಾ ನ್ಯೂಗಿನಿ ಇದು ಮ್ಯಾಪಲ್ಲಿ ನೋಡೋಣ, ಇದು ಎಲ್ಲಿ ಬರುತ್ತಂತೆ. ಇನ್ನೊಂದು ಇಲ್ಲಿ ನೆನ್ಪಿಟ್ಕೊಳ್ರಿ, ಪೀಟರ್ ಓನೀಲೆ ಇವರು ಪೀಪಲ್ಸ್ ನ್ಯಾಷನಲ್ ಕಾಂಗ್ರೆಸ್ನ ಇವರು ಲೀಡರು. ಇವರು ಪಾಪಾ ನ್ಯೂಗಿನಿನ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಇವರು ರಿಎಲೆಕ್ಟ್ ಆಗಿದ್ದಾರೆ ಎರಡನೇ ಅವಧಿಗೆ, ಅಂದ್ರೆ ಸೆಕೆಂಡ್ ಫೈವ್ ಇಯರ್ ಟರ್ಮ್ಗೆ. ಓಕೆ, ಸೊ ಪಾಪಾ ನ್ಯೂಗಿನಿ ಎಲ್ಲಿ ಬರುತ್ತೆ ಮ್ಯಾಪಲ್ಲಿ ನೋಡೋಣ.
ಪಾಪಾ ನ್ಯೂಗಿನಿ ಇದು ಇಲ್ಲಿ ನೋಡಿ ಆಸ್ಟ್ರೇಲಿಯಾ ಮೇಲೆ, ಅಂದರೆ ನಾರ್ತ್ ಏನ್ ಪೆಸಿಫಿಕ್ ಏನಿದೆ ಓಷಿಯನ್, ಪೆಸಿಫಿಕ್ ಓಷಿಯನ್ ಅಲ್ಲಿ ಇದು ಪಾಪಾ ನ್ಯೂಗಿನಿ ಬರುತ್ತೆ. ಇದರ ಕ್ಯಾಪಿಟಲ್ ಮತ್ತು ಲಾರ್ಜ್ ಸಿಟಿ ಇರೋದು ಪೋರ್ಟ್ ಮೋರೆಸ್ಬಿ. ನೆನಪಿಟ್ಕೊಳ್ಳಿ, ಪಾಪಾ ನ್ಯೂಗಿನಿಯ ಕ್ಯಾಪಿಟಲ್ ಇರೋದು ಪೋರ್ಟ್ ಮೋರ್ಸ್ಬಿ. ಓಕೆ, ಸೊ ಇದರ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ನೇಮಕರಾದವರು Peter O'Neill. Okay, next topic ಇರೋದು ಸೆಬಿಗೆ ಸಂಬಂಧಪಟ್ಟಿದ್ದು, Securities and Exchange Board of India. SEBI ಇವರು ರೀಸೆಂಟ್ ಆಗಿ ಒಂದು ಕಮಿಟಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಕಮಿಟಿ ಒಂದು ನೇತೃತ್ವವನ್ನು ವಹಿಸಿಕೊಂಡವರು ಫಾರ್ಮರ್ ಲೋಕಸಭಾ ಸೆಕ್ರೆಟರಿ, ಮಾಜಿ ಲೋಕಸಭಾ ಸೆಕ್ರೆಟರಿ ಮತ್ತು ಲಾ ಸೆಕ್ರೆಟರಿ ಆದ T K Viswanathan. So T K Viswanathan ಅವರ ನೇತೃತ್ವದಲ್ಲಿ ಸೆಬಿಯವರು ಒಂದು ಕಮಿಟಿಯನ್ನ ರಚನೆ ಮಾಡಿದರೆ. ಆ ಕಮಿಟಿ ಯಾವುದಕ್ಕೋಸ್ಕರ ಅಂದರೆ ಈ ಸೆಬಿ ಅಂಡರ್ ಕೆಲವು ನಾರ್ಮ್ಸ್ಗಳು ಏನಿದಾವೆ, ಆ ಎಕ್ಸಿಸ್ಟಿಂಗ್ ನಾರ್ಮ್ಸ್ ಅನ್ನ ಇನ್ನಷ್ಟು ಇಂಪ್ರೂವ್ ಮಾಡೋಕ್ಕೋಸ್ಕರ, ಸಲಹೆ ಸೂಚನೆಗಳನ್ನು ಕೊಡೋಕ್ಕೋಸ್ಕರ, ಸಜೆಷನ್ ಕೊಡೋಕ್ಕೋಸ್ಕರ ಈ ಒಂದು ಕಮಿಟಿಯನ್ನು ರೆಡಿ ಮಾಡಿದ್ದಾರೆ. ಅದೇ ರೀತಿ ನ್ಯಾಯೋಚಿತ ಅಂದರೆ ಫೇರ್ ಮಾರ್ಕೆಟ್ ಕಂಡಕ್ಟ್ ಮಾಡೋಕ್ಕೋಸ್ಕರ, ಅಂದರೆ ಈ ಸೆಬಿ ಅಂಡರಲ್ಲಿ ಏನೇನು ಈ ನಾರ್ಮ್ಸ್ಗಳು ಏನಿದಾವೆ, ಕೆಲವು ಟ್ರೇಡ್ ಮತ್ತು ಅದೇ ರೀತಿ ಟ್ರೇಡ್ ಏನು ನಡೀತಾ ಇರುತ್ತೆ, ಟ್ರೇಡ್ ಪ್ರಾಕ್ಟೀಸಸ್ ಅಂದರೆ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸಸ್, ನ್ಯಾಯೋಚಿತ ಇಲ್ಲದ ಒಂದು ಟ್ರೇಡ್ ಪ್ರಾಕ್ಟೀಸ್ ಏನು ನಡೀತಾ ಇದ್ದಾವೆ, ಅದೇ ರೀತಿ ಫ್ರಾಡ್ಲಿಂಗ್ ಅಂದರೆ ಮೋಸದ ಒಂದು ಟ್ರೇಡ್ ಏನು ನಡೀತಾ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನು ಚರ್ಚೆ ಮಾಡಿ ಈ ಎಕ್ಸಿಸ್ಟಿಂಗ್ ಈ ಸೆಬಿ ನಾರ್ಮ್ಸ್ಗಳು ನಿಯಮಗಳೇನಿದಾವೆ ಅದನ್ನು ಇಂಪ್ರೂವ್ ಮಾಡೋಕ್ಕೋಸ್ಕರ ಸಜೆಷನ್ನ ಕೊಡೋದಕ್ಕೋಸ್ಕರ ಟಿ ಕೆ ವಿಶ್ವನಾಥನ್ ಅವರ ಒಂದು ನೇತೃತ್ವದಲ್ಲಿ ಸೆಬಿ ಅವರು ಒಂದು ಕಮಿಟಿಯನ್ನು ರಚನೆ ಮಾಡ್ತಾರೆ ರಚನೆ ಮಾಡಿದ್ದಾರೆ. ಈ ಒಂದು ಕಮಿಟಿಯಲ್ಲಿ, ಈ ಒಂದು ಪೆನಲ್ನಲ್ಲಿ SEBI, mutual funds, brokers, audit firms, stock exchange ಮತ್ತು ಡಾಟಾ ಅನಾಲಿಟಿಕ್ಸ್ ಫರ್ಮ್ಸ್ ಮತ್ತು ಲೀಗಲ್ ಫರ್ಮ್ಸ್ಗಳಿಂದ ರಿಪ್ರೆಸೆಂಟೇಟಿವ್ ಇರ್ತಾರೆ ಈ ಒಂದು ಪೆನಲಲ್ಲಿ. ಸೊ ಕ್ವಶನ್ ಯಾವ ಥರ ಬರೋದಂದ್ರೆ, ರೀಸೆಂಟ್ ಆಗಿ ಸೆಬಿ ನಾರ್ಮ್ಸ್ಗಳನ್ನು ಇನ್ನಷ್ಟು ಎಕ್ಸಿಸ್ಟಿಂಗ್ ಸೆಬಿ ನಾರ್ಮ್ಸ್ಗಳನ್ನು ಇನ್ನಷ್ಟು ಇಂಪ್ರೂವ್ ಮಾಡೋಕ್ಕೋಸ್ಕರ ಸೆಬಿ ಅವರು ಒಂದು ಕಮಿಟಿಯನ್ನು ರಚನೆ ಮಾಡಿದರೆ ಆ ಕಮಿಟಿಯ ನೇತೃತ್ವವನ್ನು ವಹಿಸಿಕೊಂಡವರು ಯಾರಂತ ಕ್ವಶನ್ ಕೇಳ್ಬೋದು. ಅದನ್ನು ವಹಿಸಿಕೊಂಡವರು ಟಿ ಕೆ ವಿಶ್ವನಾಥನ್. ಸೊ ಇವರು ನಾಲ್ಕು ತಿಂಗಳಲ್ಲಿ ಇದರ ಬಗ್ಗೆ ಒಂದು ಸ್ಟಡಿ ಮಾಡಿ ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡ್ತಾರೆ. ಓಕೆ, ಸೆಬಿ ಸೆಬಿ ಅಂದರೆ Securities and Exchange Board of India. ಇದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರ ಒಂದು ಆ್ಯಕ್ಟ್ ಮೂಲಕ ಸ್ಥಾಪನೆಯಾಗಿದೆ. ಅಂದರೆ Securities and Exchange Board of India ಆ್ಯಕ್ಟನ್ನು pass ಮಾಡೋ ಮೂಲಕ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸೆಬಿಯನ್ನು ಸ್ಥಾಪನೆ ಮಾಡಲಾಗಿದೆ. ಇದರ ಫಂಕ್ಷನ್ಸ್ ಏನಂದರೆ, ಈ ಇನ್ವೆಸ್ಟರ್ಸ್ ಏನಿರ್ತಾರೆ ಹೂಡಿಕೆದಾರರಿಗೆ ಹೂಡಿಕೆದಾರರಿಗೆ ಒಂದು ಸೆಕ್ಯೂರಿಟಿಯನ್ನು ಕೊಡೋದಕ್ಕೋಸ್ಕರ ಇದು ಸ್ಥಾಪನೆ ಮಾಡಲಾಗಿದೆ. ಅದೇ ರೀತಿ ಸೆಕ್ಯೂರಿಟೀಸ್ ಮಾರ್ಕೆಟನ್ನು ರೆಗ್ಯುಲೇಟ್ ಮಾಡೋ ಸಲುವಾಗಿ, ಡೆವಲಪ್ಮೆಂಟ್ ಮಾಡೋ ಸಲುವಾಗಿ ಮತ್ತು ಪ್ರಮೋಟನ್ನು ಮಾಡೋ ಸಲುವಾಗಿ ಈ ಸೆಬಿಯನ್ನು ಸ್ಥಾಪನೆ ಮಾಡಿದೆ. ಇದರ ಒಂದು ಫಂಕ್ಷನ್. ಇದರ ರೆಸ್ಪಾನ್ಸಿವ್ ಏನಂದರೆ ಇಶ್ಯೂಸ್ ಆಫ್ ಸೆಕ್ಯೂರಿಟೀಸ್, ಇನ್ವೆಸ್ಟರ್ಸ್ ಮತ್ತು ಮಾರ್ಕೆಟ್ ಇಂಟರ್ಮೀಡಿಯೇಟ್ಸ್. ಇದರ ಒಂದು ಹೆಡ್ ಕ್ವಾರ್ಟರ್ಸ್ ಇರೋದು ಮಹಾರಾಷ್ಟ್ರದ ಮುಂಬೈಯಲ್ಲಿ. ಸೆಬಿಯ ಹೆಡ್ ಕ್ವಾರ್ಟರ್ಸ್ ಇರೋದು ಮುಂಬೈಯಲ್ಲಿ. ಓಕೆ, ಬ್ರಿಕ್ಸ್ ರಾಷ್ಟ್ರಗಳ ಒಂದು ಟ್ರೇಡ್ ಮಿನಿಸ್ಟರ್ಗಳ ಅಂದರೆ ಬ್ರಿಕ್ಸ್ ರಾಷ್ಟ್ರಗಳ ಟ್ರೇಡ್ ಮಿನಿಸ್ಟರ್ಗಳ ಒಂದು ಮೀಟಿಂಗ್ ಅನ್ನು ನಡೆದಿದೆ. ಅದು ಏಳನೇ ಮೀಟಿಂಗ್. ಇದು ನಡೆದಿದ್ದು ಚೀನಾದ ಶಾಂಘೈಯಲ್ಲಿ ಆಗಸ್ಟ್ ಒಂದರಿಂದ ಎರಡರವರೆಗೆ ಈ ಒಂದು ಮೀಟಿಂಗ್ ನಡೆದಿದೆ. ನಮ್ಮ ಭಾರತದಿಂದ ನಿರ್ಮಲಾ ಸೀತಾರಾಮನ್ ಇವರು ಕಾಮರ್ಸ್ ಅಂಡ್ ಇಂಡಸ್ಟ್ರಿ ಮಿನಿಸ್ಟರ್, ಇವರ ನೇತೃತ್ವದಲ್ಲಿ ಆರು ಮೆಂಬರ್ಸ್ ಡೆಲಿಗೇಷನ್ ನಮ್ಮ ಭಾರತದಿಂದ ಇಲ್ಲಿ ಹೋಗಿದ್ರು. ಈ ಒಂದು ಮೀಟಿಂಗ್ ಅಲ್ಲಿ ಅವರು ಪಾಲ್ಗೊಂಡಿದ್ರು. ಇಲ್ಲಿ ಈ ಬ್ರಿಕ್ಸ್ ರಾಷ್ಟ್ರಗಳ ಸಂಬಂಧಪಟ್ಟ ಟ್ರೇಡ್ ಫೆಸಿಲಿಟೇಷನ್, ಎಕಾನಮಿ ಮತ್ತು ಟೆಕ್ನಾಲಜಿ ಕೋಆಪರೇಷನ್ಗೋಸ್ಕರ ಕೆಪಾಸಿಟಿ ಬಿಲ್ಡಿಂಗ್ ಮತ್ತು ಮಲ್ಟಿಲ್ಯಾಟರಲ್ ಟ್ರೇಡ್ ಸಿಸ್ಟಮ್ಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನು ಇಲ್ಲಿ ಡಿಸ್ಕಷನ್ ಮಾಡಲಾಗಿದೆ ಈ ಒಂದು trade minister BRICS trade minister ಒಂದು ಮೀಟಿಂಗಲ್ಲಿ. ಸೊ ಕ್ವಶನ್ ಯಾವ ಥರ ಅಂದರೆ, ಇತ್ತೀಚೆಗೆ ಏಳನೇ ಬ್ರಿಕ್ಸ್ ಟ್ರೇಡ್ ಮಿನಿಸ್ಟರ್ ಮೀಟಿಂಗ್ ನಡೆದಿದೆ, ಅದು ಎಲ್ಲಿ ಹೆಲ್ಡ್ ಮಾಡಲಾಗಿತ್ತು? ಅದು ಚೀನಾನ ಶಾಂಘೈಯಲ್ಲಿ. ಓಕೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಇದರ ನೂತನ ಚೇರ್ಮನ್ ಆಗಿ ನೇಮಕರಾದವರು ಧೀರೇಂದರ್ ಸ್ವರೂಪ್. ಕ್ವಶನ್ ಯಾವ ತರ ಬರ್ಬೋದು? Who has been appointed as the new chairman of the Bombay Stock Exchange? Okay, ಈ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ನ ನೂತನ ಚೇರ್ಮನ್ ಆಗಿ ನೇಮಕರಾದವರು ಧೀರೇಂದರ್ ಸ್ವರೂಪ್. ಇವರು ಇದಕ್ಕಿಂತ ಮುಂಚೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ನ ಪಬ್ಲಿಕ್ ಇಂಟ್ರೆಸ್ಟ್ ಡೈರೆಕ್ಟರ್ ಆಗಿ ಇವರು ಕೆಲಸವನ್ನು ಮಾಡ್ತಾ ಇದ್ರು. ಈಗ ಇವರು ಈ ಬಿ ಎಸ್ ಸಿನ ಚೇರ್ಮನ್ ಆಗಿ ನೇಮಕರಾಗಿದ್ದಾರೆ. B S E Bombay Stock Exchange ಇದು ಭಾರತದ ಒಂದು ಸ್ಟಾಕ್ ಎಕ್ಸ್ಚೇಂಜ್. ಅಂದರೆ ಏಷ್ಯಾದಲ್ಲಿ ಮೊಟ್ಟ ಮೊದಲ ಒಂದು ಸ್ಟಾಕ್ ಎಕ್ಸ್ಚೇಂಜ್ ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್. ಇದು ಲೊಕೇಟ್ ಆಗಿರೋದು ಮಹಾರಾಷ್ಟ್ರದ ಮುಂಬೈಯಲ್ಲಿ. ಇದರ ಫೌಂಡರ್ ಪ್ರೇಮ್ ಚಂದ್ ರಾಯ್ಚಂದ್, ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಇದು ಸ್ಥಾಪನೆ ಮಾಡಲಾಗಿದೆ. ಇದರ C E O Ashish Chauhan. So B S ಸಿಯನ್ನು head quarters ಇರೋದು ಮಹಾರಾಷ್ಟ್ರದಲ್ಲಿ. ಓಕೆ, ಮಂಜು ಕುಮಾರಿ ಇವರು ಭಾರತದವರು. ಇವರು ಈ ಐವತ್ನಾಲ್ಕು ಕೆ ಜಿ ಕೆಟಗರಿಯಲ್ಲಿ ಬ್ರಾಂಜ್ ಮೆಡಲ್ ಕಂಚಿನ ಪದಕವನ್ನು ಪಡೆದುಕೊಂಡಿದ್ದಾರೆ. ಇದನ್ನ ಈ ಒಂದು ಕಂಚಿನ ಪದಕವನ್ನು ಅವರು ಜೂನಿಯರ್ ವರ್ಲ್ಡ್ ರೆಸ್ಲಿಂಗ್ ಚಾಂಪಿಯನ್ಶಿಪ್ ಅದು ನಡೆದಿದ್ದು ಫಿನ್ಲ್ಯಾಂಡ್ನಲ್ಲಿ, ಅಲ್ಲಿ ಈ ಒಂದು ಬ್ರಾಂಜ್ ಮೆಡಲ್ ಅವರು ಗೆದ್ದುಕೊಂಡಿದ್ದಾರೆ. ಅಂದರೆ ಮಂಜು ಕುಮಾರಿ ಇವರು ಭಾರತದ ಒಬ್ಬರು ರೆಸ್ಲರ್. ಇವರು ಐವತ್ತೊಂಬತ್ತು ಕೆ ಜಿ ಕೆಟಗರಿಯಲ್ಲಿ ಈ ಜೂನಿಯರ್ ವರ್ಲ್ಡ್ ರೆಸ್ಲಿಂಗ್ ಚಾಂಪಿಯನ್ಶಿಪ್ ಏನು ಫಿನ್ಲ್ಯಾಂಡ್ ನಡೆದಿತ್ತು ಅಲ್ಲಿ ಕಂಚಿನ ಪದಕವನ್ನು ಇವರು ಗೆದ್ದುಕೊಂಡಿದ್ದಾರೆ. ಇವರು ಉಕ್ರೇನ್ನ ಇಲೋನಾ ಪ್ರೊಕೋ ಪೆವಿನಕೋ ಇವರನ್ನು ಸೋಲಿಸಿ ಈ ಒಂದು ಪ್ರಶ್ನೆಯನ್ನ ಗೆದ್ದುಕೊಂಡಿದ್ದಾರೆ. ಮಹಾರಾಷ್ಟ್ರ ಗೌರ್ಮೆಂಟ್ ಇವರು ಒಂದು ಕಮಿಟಿ ಅಂದರೆ ಈ ರಶ್ ರಶ್ಮಿ ರಶ್ಮಿ ಶುಕ್ಲಾ ಇವರೊಬ್ಬರು I P S officer, senior I P S I P S officer, ಇವರ ಒಂದು ಚೇರ್ಮನ್ಶಿಪ್ ಅಂಡರಲ್ಲಿ ಮಹಾರಾಷ್ಟ್ರ ಗೌರ್ಮೆಂಟ್ ಅವರು ಒಂದು ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ, ರಚನೆ ಮಾಡಿದ್ದಾರೆ. ಈ ಕಮಿಟಿ ಯಾವುದಕ್ಕೋಸ್ಕರ ಅಂದರೆ ಈ I T sector ಅಲ್ಲಿ ವುಮೆನ್ಸ್ ವುಮೆನ್ಗಳು ವರ್ಕಿಂಗ್ ಮಾಡ್ತಾರೆ, ಹೆಣ್ಣು ಮಕ್ಕಳು ಏನು ಕೆಲಸವನ್ನು ಮಾಡ್ತಾರೆ ಮಹಿಳೆಯರು, ಅವರಿಗೆ ಸೇಫ್ಟಿ ರಕ್ಷಣೆ ಸಂರಕ್ಷಣೆ ಕೊಡೋದಕ್ಕೋಸ್ಕರ ಕೆಲವು ಸಜೆಷನ್ ಅನ್ನ ಕೊಡೋದಕ್ಕೋಸ್ಕರ ರಶ್ಮಿ ಶುಕ್ಲಾ ಅವರ ಒಂದು ಅಡಿಯಲ್ಲಿ ಇವರೊಬ್ಬರು I C I P S officer, senior I P I P S officer ಇವರ ಒಂದು ಚೇರ್ಮನ್ಶಿಪ್ನಲ್ಲಿ ಮಹಾರಾಷ್ಟ್ರ ಗೌರ್ಮೆಂಟ್ ಮೊಟ್ಟ ಮೊದಲರಿಗೆ ಈ ಒಂದು ಕಮಿಟಿಯನ್ನು ರೆಡಿ ಮಾಡಿದೆ. ಸೊ ಕ್ವಶನ್ ಯಾವ ಥರ ಅಂದರೆ, I T ಸೆಕ್ಟರ್ಗಳಲ್ಲಿ ಮಹಿಳೆಯರಿಗೆ ಸಂರಕ್ಷಣೆ ಕೊಡೋಕ್ಕೋಸ್ಕರ, ಸುರಕ್ಷತೆಯನ್ನು ಒದಗಿಸೋಕ್ಕೋಸ್ಕರ, ಕೆಲವು ಸಜೆಷನ್ನ ಮೇಜರ್ ಮಾಡೋಕ್ಕೋಸ್ಕರ ಒಂದು ಕಮಿಟಿಯನ್ನು ರಚನೆ ಮಾಡಿದರೆ ಅದು ರಶ್ಮಿ ಶುಕ್ಲಾ ಅವರ ನೇತೃತ್ವದಲ್ಲಿ ಚೇರ್ಮನ್ಶಿಪ್ನಲ್ಲಿ. ಆ ಕಮಿಟಿಯನ್ನು ಯಾವ ರಾಜ್ಯ ಸ್ಥಾಪನೆ ಮಾಡಿದೆ, ಯಾವ ರಾಜ್ಯ ರಚನೆ ಮಾಡಿದೆ ಅಂತ ಕ್ವಶನ್ ಕೇಳ್ಬೋದು. ಆ ಕ್ವಶನ್ ಅದರ ಉತ್ತರ ಯಾವುದು ಅಂದರೆ Maharashtra government. Okay, Maharashtra government ಮೊಟ್ಟ ಮೊದಲ ಬಾರಿಗೆ ಎರಡು ಆನ್ಲೈನ್ ಪೋರ್ಟಲ್ಸ್ ಅಂದರೆ ಮಹಾ ಡಿ ಬಿ ಟಿ ಮತ್ತು ಮಹಾವಸ್ತು ಅಂತ ಎರಡು ಆನ್ಲೈನ್ ಪೋರ್ಟಲ್ಗಳನ್ನು ಲಾಂಚ್ ಮಾಡಿದ್ದಾರೆ. ಇದರ ಮೂಲಕ ಈ ಏನು ಮಹಾರಾಷ್ಟ್ರ ಗೌರ್ಮೆಂಟ್ ಅಡಿಯಲ್ಲಿ ಏನು ಯೋಜನೆಗಳು ಬರ್ತವೆ, ಸ್ಕೀಮ್ಸ್ಗಳು ಬರ್ತವೆ, ನಲವತ್ತು ಸ್ಕೀಮ್ಸ್, ಆ ನಲವತ್ತು ಸ್ಕೀಮ್ಸ್ನ ಏನು ಬೆನಿಫಿಟ್ಸ್ಗಳು ಪಡೆದುಕೊಳ್ತಾರೆ ಈ ಫಲಾನುಭವಿಗಳು. ಅವರಿಗೆ ಈ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಸೆಕ್ಟರಲ್ಲಿ ಮತ್ತು ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೋಸ್ಕರ ಏನು ಅಪ್ರೂವಲ್ ಕೊಡಬೇಕಾಗುತ್ತೆ, ಅದರಲ್ಲಿ ಟ್ರಾನ್ಸ್ಪರೆನ್ಸಿ ಅಂದರೆ ಪಾರದರ್ಶಕತೆ ತರುವುದಕ್ಕೋಸ್ಕರ ಎರಡು ಆನ್ಲೈನ್ ಪೋರ್ಟಲ್ಸ್ಗಳನ್ನು ಮಹಾರಾಷ್ಟ್ರ ಗೌರ್ಮೆಂಟ್ ಅವರು ಲಾಂಚ್ ಮಾಡಿದ್ದಾರೆ, ಮಹಾ ಡಿ ಬಿ ಟಿ ಮತ್ತು ಮಹಾವಸ್ತು. ಡಿ ಬಿ ಟಿ ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್, ಅಂದರೆ ಈ ಟ್ರಾನ್ಸ್ಪರೆನ್ಸಿ ಪಾರದರ್ಶಕತೆಯನ್ನು ತರೋದಕ್ಕೋಸ್ಕರ ಫಲಾನುಭವಿಗಳಿಗೆ ಡೈರೆಕ್ಟಾಗಿ ಹಣವನ್ನು ಟ್ರಾನ್ಸ್ಫರ್ ಮಾಡಲಾಗುತ್ತೆ ಈ ಒಂದು ಆನ್ಲೈನ್ ಪೋರ್ಟಲ್ ಮುಖಾಂತರ. ಈ ಮಹಾ ಡಿ ಬಿ ಟಿ ಏನಿದೆ ಇದು ಕನ್ಸ್ಟ್ರಕ್ಷನ್ ಸೆಕ್ಟರ್ಗೋಸ್ಕರ ಟ್ರಾನ್ಸ್ಪರೆನ್ಸಿ ತರೋದಕ್ಕೋಸ್ಕರ, ಮತ್ತು ಮಹಾವಸ್ತು ಇದು ಬಿಲ್ಡಿಂಗ್ ಪರ್ಮಿಷನ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ಗೋಸ್ಕರ, ಅಂದರೆ ಕನ್ಸ್ಟ್ರಕ್ಷನ್ ಅಪ್ರೂವಲ್ ಮಾಡೋಕ್ಕೋಸ್ಕರ ಈ ಮಹಾವಾಸ್ತು ಎಂಬ ಒಂದು ಪೋರ್ಟಲನ್ನು ಲಾಂಚ್ ಮಾಡಿದ್ದಾರೆ. ಈ ಎರಡು ಪೋರ್ಟಲನ್ನು ಲಾಂಚ್ ಮಾಡಿದರು Maharashtra government. Thank you thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ K P S C tutor ಅಂತ ಸರ್ಚ್ ಮಾಡಿದಾಗ ನೀವು ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ ಪಿ ಡಿ ಎಫ್ ನಿಮಗೆ ಬೇಕಾದರೆ ನೀವು K P S C tutor ಅಂತ ನಂದು ಒಂದು Telegram ಚಾನೆಲ್ ಇದೆ, ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ at K P S C tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ Telegram ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಈ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು ಪಿ ಪಿ ಟಿಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.